ವೀರಭದ್ರ ದೇವರು ಉದ್ಭವಿಸಿದ ರೂಪ ಎಂತೆಂದೊಡೆ ಹುಟ್ಟುತ್ತಲೇ ಹೂವಿನ ಗಾಸೆ, ವೀರಗಾಸೆ, ಭದ್ರಗಾಸೆ, ಮಂಜುಳಗಾಸೆ, ಮೆಟ್ಟಿದ ಹೊನ್ನಾವಿಗೆ ಒಂದು ಸಾವಿರ ಶಿರ, ಎರಡು ಸಾವಿರ ತೋಳು, ಹಿಡಿದ ಪಿನಾಕವೆಂಬ ಧನಸ್ಸು, ಅದನು ಗತ್ತಿ, ಬಿದರು ಗತ್ತಿ, ಗರಗಸಗತ್ತಿ, ವೀರಗತ್ತಿ, ಇಂತಿವುಗಳನ್ನಿಡಿದುಕೊಂಡು ಒಡೆದು ಮೂಡಿದ ವೀರಭದ್ರನ ಮುಖವನ್ನು ನೋಡಲಾರದೆ ಶಿವನು ತನ್ನ ಎಡಭುಜದ ಬೆವರಂ ತೆಗೆದು ನೆಲಕ್ಕೆ ಪಡೆಯಲು ಆಗ ಉದ್ಭವಿಸಿದಳಯ್ಯ ಭದ್ರಕಾಳಿ. ಆಗ ನಮ್ಮ ವೀರಭದ್ರ ದೇವರು ಭದ್ರಕಾಳಿಯ ಮುಖವನ್ನು ನೋಡುತ್ತಲೇ ಶಾಂತಿ ಗುಣವು ಪುಟ್ಟಲು ಪರಮಾತ್ಮನು ಶೂನ್ಯ ಪೀಠದ ಮೇಲೆ ಕುಳ್ಳಿರಿಸಿ ಬಿಟ್ಟು ವೀರಭದ್ರನಿಗೂ ಭದ್ರಕಾಳಿಗೂ ವಿವಾಹವನ್ನು ಮಾಡಲು ಶಾಂತಿ ರೂಪನಾದ ರುದ್ರಭೀಕರ ಸ್ವರೂಪನಾದ ವೀರಭದ್ರ ಪಿತನ ಮುಖವನ್ನು ನೋಡಿ ಏಕಾಂತದೋಳ್ ಎನ್ನನ್ನು ಉರಿನೇತ್ರದಿಂದ ಉದ್ಭವಿಸಿದ ಕಾರಣವೇನು? ನುಗ್ಗಲೇ ಬ್ರಹ್ಮಾಂಡವನು, ಕೊಲ್ಲಲೇ ಅರಿಬ್ರಹ್ಮಾದಿ.